ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ, ನಾನು ಈ navaratri ಯಲ್ಲಿ ಬರುವಂತಹ ಒಂದು ಬನ್ನಿ ಮರದ ಪೂಜೆ, ದಸರಾ ಟೈಮಲ್ಲಿ ಒಂಬತ್ತು ದಿನಗಳ ಕಾಲ ನಾವು ಬನ್ನಿ ಮರದ ಪೂಜೆಯನ್ನು ಮಾಡ್ತೀವಿ. ಯಾವ ಥರ ಮಾಡ್ತೀವಿ ಮತ್ತು ಇದರ ಒಂದು ಪ್ರಾಮುಖ್ಯತೆ ಏನು, ಮತ್ತು ಏನು ಇದು ನೈವೇದ್ಯ ಮತ್ತು ಪೂಜೆ ಯಾವ ಥರ ಮಾಡೋದು ಮತ್ತು ಪ್ರದಕ್ಷಿಣೆ, ಆ ಎಲ್ಲದ್ರ ಬಗ್ಗೆನೂ ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಈ ಬನ್ನಿ ಮರ ಏನಪ್ಪ ಅಂತಂದ್ರೆ ದಸರಾ ಸಂದರ್ಭದಲ್ಲಿ ಅತ್ಯಂತ ವಿಶೇಷವಾಗಿ ಈ ಒಂದು ಬನ್ನಿ ಮರವನ್ನು ಪೂಜೆಯನ್ನು ಮಾಡ್ತಾರೆ. ಮತ್ತು ಏನಂತಂದ್ರೆ ದಸರಾ ದಿವಸ ನಾವು ಕೊನೆ ದಿವಸ ದೊಡ್ಡವ್ರಿಗೆ ಸಣ್ಣವರು ಈ ಬನ್ನಿ ಮರವನ್ನು ಕೊಟ್ಟು ಆಶೀರ್ವಾದವನ್ನು ತಗೋತಾರೆ. ಮತ್ತು ಇದು ಹಿರಿಯರು ಸಹ ಕೊಡ್ತಾರೆ. ಈ ಒಂದು ಬನ್ನಿ ಮರ ಏನಪ್ಪ ಅಂತಂದ್ರೆ ಪಾಂಡವರು ತಮ್ಮ ವನವಾಸಕ್ಕೆ ಹೋದಾಗ ಆಯುಧಗಳನ್ನು ಬನ್ನಿ ಮರದೊಳಗಿಟ್ಟು ಮರಳಿ ಅದೇ ಟೈಮಿಗೆ ಬಂದವರು ಶಸ್ತ್ರಾಸ್ತ್ರಗಳನ್ನು ತೊಗೊತಾರೆ. ಒಂದು ವರ್ಷ ಅವರು ಅಜ್ಞಾತವಾಸದಲ್ಲಿ ಇರ್ತಾರಲ್ಲ, ಹಾಗಾಗಿ ಕೌರವರೊಂದಿಗೆ ಏನಪ್ಪ ಅಂತಂದ್ರೆ ಆ ನಂತರ ಅವರು ಯುದ್ಧವನ್ನು ಮಾಡಿ ಜಯವನ್ನು ಗಳಿಸಿದರು. ಇದು ಏನಂತಂದ್ರೆ ಪುರಾಣದ ಒಂದು ನಮ್ಮ ಹಿಂದಿನ ಪುರಾಣದ ಕತೆ ನಿಮಗೂ ಗೊತ್ತಿರ್ಬೋದು. ಆವಾಗಿಂದ ಏನಂತಂದ್ರೆ ಇದು ಬನ್ನಿ ಮರ ಅಥವಾ ಶಮಿ ವೃಕ್ಷ ಏನಂದ್ರೆ ತನ್ನದೇ ಆದ ಒಂದು ದೈವಿಕ ಹಿನ್ನೆಲೆಯನ್ನು ಹೊಂದಿದೆ. ಇದು ಒಂದು ವಿಜಯದ ಸಂಕೇತ ಹೌದು ಮತ್ತು ಐಶ್ವರ್ಯದ ಪ್ರತಿನಿಧಿನೂ ಹೌದು ಈ ಬನ್ನಿ ಮರ. ಈ ಬನ್ನಿ ಮರ ಏನಪ್ಪ ಅಂತಂದ್ರೆ ಎಲ್ಲ ಕಡೆಯೂ ಕಾಣ್ಬೋದು ಈ ಒಂದು ಮರವನ್ನು. ಇದು ಏನಂದ್ರೆ ಅತ್ಯಂತ ವಿಶೇಷತೆ ಐತಿ ಇದಕ್ಕೆ. ಕನ್ನಡದೊಳಗೆ ಬನ್ನಿ ಮರ ಅಂತೀವಿ ಮತ್ತು ಶಮಿ ವೃಕ್ಷ ಅಂತಲೂ ಕರೀತಾರೆ. ಬೇರೆ ಬೇರೆ ಭಾಗದೊಳಗೆ ಇದನ್ನು ಬೇರೆ ಬೇರೆ ಹೆಸರಿಂದ ಕರೀತಾರೆ ನೋಡಿರಿ. ಜಾಸ್ತಿ ಬಿಸಿಲಿದ್ದಾಗ ಏನಂದ್ರೆ ಇದನ್ನು ಪ್ರಾಣಿಗಳಿಗೆ ಆ ಮೇವು ಇರುತ್ತಲ್ಲ, ಆ ಮೇವಿನ ಜೊತೆನೂ ಹಾಕಿ ತಿನ್ನಿಸ್ತಾರೆ. ಇದು ಎಂಥ ವಾತಾವರಣದೊಳಗೆ ಸಹ ಇದು ಗಿಡ ಏನಂದ್ರೆ ಬದುಕುವಂಥ ಶಕ್ತಿ ಇರುತ್ತೆ ಇದಕ್ಕೆ. ನೋಡಿರಿ, ಬೇಸಿಗೆ ಒಳಗೆ ಬೇರೆ ಎಲ್ಲ ಗಿಡಗಳು ತಮ್ಮ ಎಲೆಯನ್ನು ಉದುರಿಸಿ ಅವೆಲ್ಲ ಇದಾಗಿರ್ತಾವೆ. ಈ ಬಟ್ ಈ ಬನ್ನಿ ಮರ ಏನಂತಂದ್ರೆ ಇದು ಹಾಗೆ ಇರ್ತೈತಿ. ಈ ಒಂದು ಎಲ್ಲ ವಾತಾವರಣನೂ ಸಹ ಇದು ಹಸಿರಾಗಿರ್ತೈತಿ ಎಲ್ಲ ವಾತಾವರಣದೊಳಗೂ. ಈ ಒಂದು ಬನ್ನಿ ಹೂವನ್ನು ಏನಂತಂದ್ರೆ ಮಿಂಜ್ರಿ ಹೂ ಅಂತಂದು ಕರೀತಾರೆ. ಈ ಹಳ್ಳಿಗಾಡಿನೊಳಗೆ ಜಾಸ್ತಿ ಏನಂತಂದ್ರೆ ಇದು ಆಲ್ಮೋಸ್ಟ್ ಎಲ್ಲರೂ ಪೂಜೆ ಮಾಡೇ ಮಾಡ್ತಾರೆ. ನಿಮಗೂ ಗೊತ್ತಿರುತ್ತಂತ ಅನ್ಕೊತೀನಿ. ನಾವು ವರ್ಷ ಇದನ್ನು ಒಂಬತ್ತು ದಿವಸ ಯಾವ ಟೈಮಿಗೆ ಪೂಜೆ ಮಾಡಬೇಕು ಅಂತಂದ್ರೆ ನಾವು ಇದು ಇನ್ನೊಂದು ಪೌರಾಣಿಕ ಹಿನ್ನೆಲೆ ಏನಪ್ಪ ಅಂತಂದರೆ ಈ ಶಮಿ ವೃಕ್ಷದ ಬಗ್ಗೆ. ಬನ್ನಿ ಮರವನ್ನು ಏನಂತಂದ್ರೆ ನಾವು ಅತ್ಯಂತ ದೈವಿಕ ಭಾವನೆಯಿಂದ ಪೂಜೆಯನ್ನು ಮಾಡ್ತೀವಿ. ಇದು ಒಂದು ಶುಭದ ಪ್ರತಿನಿಧಿ ಅಂತಲೇ ಪರಿಗಣಿಸಲಾಗುತ್ತೆ. ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿರುವಂಥ ಈ ಬನ್ನಿ ಗಿಡ ಈ ಮಹಾಭಾರತದೊಳಗೂ ಇದರ ಒಂದು ಉಲ್ಲೇಖ ಐತೆ ಅಂತಂದು ಹೇಳ್ಬೋದು. ಪುರಾಣಗಳ ಪ್ರಕಾರ ಏನಂತಂದರೆ ಇದು ಮರುಭೂಮಿಯೊಳಗೆ ದೇವಸ್ಥಾನವನ್ನು ನಿರ್ಮಿಸುವಂಥ ರಾಜ ಬ್ರಹ್ಮನನ್ನು ಅತಿಥಿಯಾಗಿ ಕರೀತಾನೆ. ಆ ಟೈಮೊಳಗೆ ದೇವಸ್ಥಾನಕ್ಕೆ ವಿಗ್ರಹಕ್ಕೆ ಜೀವ ಕೊಡುವಂತೆ ಬ್ರಹ್ಮನನ್ನು ಕೋರಿಕೊಳ್ತಾನೆ.
ದೇವಸ್ಥಾನದೊಳಗಿರುವಂಥ ಈ ವಿಗ್ರಹಕ್ಕೆ ಬ್ರಹ್ಮ ಜೀವವನ್ನು ಕೊಡ್ತಾನೆ. ಇದರಿಂದ ಖುಷಿಯಾದ ರಾಜ ತನ್ನಿಂದ ಏನಾದರೂ ಉಡುಗೊರೆಯನ್ನು ಸ್ವೀಕರಿಸುವಂತೆ ಬ್ರಹ್ಮದೇವನನ್ನು ಕೇಳ್ತಾನೆ. ಅದಕ್ಕೆ ಅವ ಬ್ರಹ್ಮ ಏನಂತಂದ್ರೆ, ನನಗೊಂದು ಲಕ್ಷದ ಚಿನ್ನದ ನಾಣ್ಯವನ್ನು ನೀನು ಉಡುಗೊರೆ ರೂಪದಲ್ಲಿ ಕೊಡುವಂತೆ ಕೇಳ್ತಾನೆ. ಅವಾಗ ಏನಂತಂದ್ರೆ ಈ ಬ್ರಹ್ಮನ ಮಾತಿನಿಂದ ಅವನಿಗೆ ರಾಜನಿಗೆ ಏನಂದ್ರೆ ಗಲಿಬಿಲಿ ಆಗತ್ತೆ. ಮತ್ತು ತನ್ನ ಹತ್ರ ಅಷ್ಟೊಂದು ಚಿನ್ನದ ನಾಣ್ಯ ಇರುವುದೇ ಇಲ್ಲ, ಏನು ಮಾಡೋದಂತ ಗೊತ್ತಾಗಲ್ಲ, ಏನು ಹೇಳ್ಬೇಕಂತನೂ ಗೊತ್ತಾಗಲ್ಲ ಆ ಟೈಮ್ ಒಳಗೆ. ಆಗ ಏನು ಮಾಡ್ತಾನಂದ್ರೆ ಅವ ಬ್ರಹ್ಮ ಈತನ ತಮ್ಮ ಅರಮನೆಯೊಳಗನ ಉಳ್ಕೋಬೇಕಂತಂದು ಹೇಳಿ ಒಂದು ಉಪಾಯವನ್ನು ಮಾಡಿ ಏನು ಮಾಡ್ತಾನೆ, ನೀವು ಇವತ್ತು ರಾತ್ರಿ ನಮ್ಮ ಮನೆಯಲ್ಲಿ ನಮ್ಮ ಅರಮನೆಯಲ್ಲೇ ಉಳ್ಕೊಳ್ರಿ ಅಂತಂದು ಹೇಳ್ತಾನೆ. ಮತ್ತು ಅವಾಗ ಏನು ಮಾಡ್ತಾನೆ, ಬ್ರಹ್ಮದೇ ಬ್ರಹ್ಮನನ್ನು ಅವನು ಉಪಚರಿಸ್ತಾನೆ. ಉಪಚರಿಸಿ ರಾತ್ರಿ ಹೊತ್ತು ಮಲ್ಕೊತಾರೆ. ಆವಾಗ ರಾಜನಿಗೆ ಏನಾದ್ಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಆಗುತ್ತೆ. ಆವಾಗ ನಿದ್ರೆಯಲ್ಲಿ ದೇವಿ ಪ್ರತ್ಯಕ್ಷ ಆಗಿ, ನೀನು ಹೋಗಿ ರಾಶಿಗಟ್ಟಲೆ ಬನ್ನಿ ಸೊಪ್ಪನ್ನು ಅರಮನೆಗೆ ತೊಗೊಂಬಾ ಅಂತಂದು ಹೇಳ್ತಾಳೆ. ಆವಾಗ ದೇವಿ ಹೇಳಿರುವಂಥ ಮಾತು ಕೇಳಿ ಕನಸಿನೊಳಗೆ ರಾಜ ಎಚ್ಚರಾಗಿ ದೇವಿ ಏನೋ ಸಂದೇಶ ಕೊಟ್ಟಾಳ ಅಂತ ಹೇಳಿ ರಾತ್ರೋರಾತ್ರಿ ಬನ್ನಿ ಮರದ ಸೊಪ್ಪನ್ನೆಲ್ಲ ತಂದು ತನ್ನ ಅರಮನೆಯೊಳಗೆ ಇಟ್ಕೊತಾನೆ. ಬೆಳಗಾಗೋ ಹೊತ್ತಿಗೆ ಏನಾಗಿರ್ತೈತೆ ಅಂದ್ರೆ ಅದು ತಂದಿಟ್ಟಿದ್ದ ಬನ್ನಿ ಸೊಪ್ಪೆಲ್ಲ ರಾಶಿಗಟ್ಟಲೆ ಚಿನ್ನದ ನಾಣ್ಯವಾಗಿ ಬದಲಾಗಿಬಿಟ್ಟಿರ್ತೈತಿ. ಆ ಅವಾಗ ಏನಾಗುತ್ತಂದ್ರೆ ಬೆಳಗ್ಗೆ ಎದ್ದು ರಾಜ ಏನು ಮಾಡ್ತಾನೆ, ಅದನ್ನು ನೋಡಿ ಚಿನ್ನದ ರಾಶಿ ನೋಡಿ ಭಾಳ ಅಂದ್ರೆ ಭಾಳ ಆಶ್ಚರ್ಯ ಆಗುತ್ತೆ ಮತ್ತು ಅಷ್ಟೇ ಖುಷಿ ಆಗುತ್ತೆ. ಯಾಕಂದ್ರೆ ಬ್ರಹ್ಮನಿಗೆ ತಾನು ಕೊಡಬೇಕಾಗಿರ್ತೈತಲ್ಲ ಆ ಒಂದು ಉಡುಗೊರೆಯನ್ನು ನೀಡಿ ತನ್ನ ಮಾತನ್ನು ಉಳಿಸ್ಕೋಬೇಕು ಅಂತ ಖುಷಿ ಆಗುತ್ತೆ ಅವನಿಗೆ. ಅವಾಗ ಆತ ಏನು ಮಾಡ್ತಾನೆ, ಬ್ರಹ್ಮದೇವರಿಗೆ ಆ ಒಂದು ಆತ ಕೇಳಿರುವಂತಹ ಚಿನ್ನದ ನಾಣ್ಯವನ್ನು ಕೊಟ್ಟು ತನ್ನ ಮಾತನ್ನು ಉಳಿಸ್ಕೊತಾನೆ ಅಂತಂದು ಹೇಳಿ ಒಂದು ಈ ಒಂದು ಪುರಾಣದ ಕತೆ ಬರ್ತೈತೆ ನೋಡಿರಿ. ನಾವು ನೋಡಿರಿ ಮತ್ತು ನಾವು ಬನ್ನಿಯನ್ನು ನಾವು ವಿನಿಮಯ ಮಾಡ್ಕೊತೀವಿ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. ಬನ್ನಿ ತೊಗೊಂಡು ಬಂಗಾರ ಆಗಿರೋಣ ಅಂತಂದು ಹೇಳ್ತೀವಿ ನಾವು. ಆ ಥರನ ಆ ಒಂದು ಕಥೆನೂ ಸಹ ಈ ಒಂದು ಇದಕ್ಕೆ ಪುರಾಣದೊಳಗೆ ಐತೆ ನೋಡಿರಿ. ಇದು ನಾವು ಬಂಗಾರ ಅಂತಲೇ ಕರಿತೀವಿ ಈ ಟೈಮ್ ಒಳಗೆ. ಮತ್ತು ದುರ್ಗಾ ಮಾತೆಗೆ ಈ ಒಂದು ಬನ್ನಿ ಒಂದು ಪತ್ರೆಯನ್ನು ಏರಿಸಿ ಪೂಜೆಯನ್ನು ಮಾಡ್ತೀವಿ. ಮತ್ತು ಇನ್ನೊಂದು ಏನಂತಂದರೆ ಈ ಒಂದು ದಸರಾ ಟೈಮಲ್ಲಿ ಈ ಒಂದು ಬನ್ನಿ ಮರದ ಒಂದು ಏನು ಎಲೆ ಇರ್ತೈತೆ ನೋಡಿರಿ, ಅದನ್ನು ತೊಗೊಂಬಂದು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿದ್ರಂತಂದ್ರೆ ಅದು ನಮಗೆ ಒಳ್ಳೆಯ ರೀತಿಯಿಂದ ಆಗುತ್ತೆ ಮತ್ತು ಸಂಪತ್ತು ಎರಡು ಪಟ್ಟು ಆಗುತ್ತೆ ಅಂತ ಒಂದು ನಂಬಿಕೆಯೂ ಸಹ ಐತಿ. ಭಾಳ ಜನ ಆ ಥರ ಮಾಡೇ ಮಾಡ್ತಾರೆ ಪೂಜೆಯನ್ನು ತಂದು, ಮತ್ತು ಮುಂದಿನ ವರ್ಷ ಮತ್ತು ವರ್ಗು ಪೂಜೆ ಮಾಡ್ತಾರೆ, ಮತ್ತು ಹೊಸದು ತೊಗೊಂಬರ್ತಾರೆ ನೋಡಿರಿ. ಈ ಥರ ಒಂದು ಪದ್ಧತಿ ಐತೆ ನಮ್ಮ ಕಡೆ. ಮತ್ತು ನಾವು ಏನಂದ್ರೆ ಒಂಬತ್ತು ದಿವಸಗಳ ಕಾಲ ಈ ಒಂದು ಬನ್ನಿ ಮರವನ್ನು ಪೂಜೆಯನ್ನು ಮಾಡ್ತೀವಿ ದಸರಾ ಟೈಮ್ನಾಗ. ಭಾಳ ಮಂದಿಗೆ ಗೊತ್ತಿರ್ತೈತೆ ಅಂತಂದು ಅನ್ಕೊತೀನಿ. ಮತ್ತು ನೋಡಿರಿ ಇಲ್ಲಿ ಪೂಜೆ ಸಾಮಾನೆಲ್ಲ ತೋರಿಸ್ತಿದ್ದೀನಲ್ಲ, ಈ ಥರ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ಹೋಗಿ ದೇವರಿಗೆ ಪೂಜೆಯನ್ನು ಮಾಡುವಂಥದ್ದು. ಅರಿಶಿನ, ಕುಂಕುಮ, ಗಂಧ ಮತ್ತು ಅಕ್ಕಿ ಕಾಳು ಮತ್ತು ಕಡ್ಲೆ ಬತ್ತಿ ಅಂತೀವಿ, ತುಪ್ಪದಾಗ ನೆನೆಸಿರುವಂಥ ಬತ್ತಿ, ಹೂಬತ್ತಿ ಅಂತೀರಲ್ಲ ಅದು ನೋಡಿರಿ, ಅದು ಕಡ್ಲೆ ಬತ್ತಿ ತುಪ್ಪದೊಳಗೆ ನೆನೆಸಿರೋಂಥದ್ದು. ಇಲ್ಲ ಅಂತಂದ್ರೆ ಕಣಕದೊಳಗೂ ಮಾಡಿಕೊಂಡು ತೊಗೊಂಡು ಹೋಕ್ಕಾರ ನಮ್ಮ ಕಡೆ. ಇದೆಲ್ಲ ಹೂವು ಮತ್ತು ದಾಸವಾಳ ಹೂವು ಏರ್ಸಿದ್ರೆ ಚಲೋ ಅಂತ ಹೇಳ್ತಾರೆ. ಮತ್ತು ಯಾವ ಹೂವು ಇರ್ತೈತಿ ಅದನ್ನು ತೊಗೊಂಡು ಹೋಗಿ ಮಾಡುವಂಥದ್ದು, ಪೂಜೆ ಮಾಡೋದು. ಆ ನಂತರ ಎಲ್ಲ ಇದು ದಾರ ದಾರ ಒಂದು ಉಂಡೆ ಐತೆ ನೋಡಿರಿ. ದಾರ ಉಂಡೆ ಏನಕ್ಕಂದ್ರೆ ನಾವು ಎಲ್ಲ ಆದಮೇಲೆ ಅದು ಬನ್ನಿ ಮರಕ್ಕೆ ಸುತ್ತುತ್ತೀವಿ ಅದನ್ನು ದಾರಾನ. ಈ ದಾರ ನೋಡಿರಿ ಗ್ರಂಥಿಗೆ ಅಂಗಡಿ ಒಳಗೆ ಸಿಗ್ತೈತಿ, ಬಿಳಿ ದಾರ. ಇದನ್ನು ಬಿಳಿ ದಾರದಿಂದನ ಸುತ್ತೋದು ಬನ್ನಿ ಮರಕ್ಕೆ ಪೂಜೆ ಮಾಡಿದ ಮೇಲೆ. ಆಮೇಲೆ ಪ್ರದಕ್ಷಿಣೆ ಏನಪ್ಪ ಅಂತಂದ್ರೆ ಐದು ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು ಬನ್ನಿ ಮರ ಪೂಜೆ ಎಲ್ಲ ಆದ ನಂತರ. ನೋಡಿರಿ ಈ ಥರ ಒಂದು ಬನ್ನಿ ಮರದ ಪೂಜೆ ಅರಶಿನ ಕುಂಕುಮ ಗಂಧ ಎಲ್ಲ ಏರಿಸಿ ಆದ ನಂತರ ಅಲ್ಲಿ ನಾವು ಮಾಡೋ ಬನ್ನಿ ಗಿಡದ ಹತ್ರ ನಾಗರ ಕಲ್ಲನ್ನು ಸಹ ಐತಿ. ಹಾಗಾಗಿ ನೋಡಿರಿ ವಿಭೂತಿ ಫಸ್ಟ್ ವಿಭೂತಿ ಅರಶಿನ ಕುಂಕುಮ ಎಲ್ಲ ಹಚ್ಚಿ ಆನಂತರ ಹೂವೆಲ್ಲ ಏರಿಸಿ ಮತ್ತು ಗೆಜ್ಜೆ ವಸ್ತ್ರ ಏರಿಸಿ ದಿನಾಲು ನೋಡಿರಿ ಈ ಪ್ರೊಸೀಜರ್ ದಿನಾಲು ತೊಗೊಂಡು ಹೋಗೋದು ಇದನ್ನು. ದಿನಾಲು ಅಕ್ಷತೆ ಕಾಳು ಮತ್ತು ನೈವೇದ್ಯಕ್ಕೆ ಪುಟಾಣಿ ಸಕ್ಕರೆ ಅಥವಾ ಆ ದಿನ ನೈವೇದ್ಯ ಏನು ಬಂದಿರ್ತೈತಿ ಅದನ್ನು ಅದು ಮಾಡೋಕ್ಕಾಗ್ಲ ಆಗಿಲ್ಲ ಅಂದ್ರೆ ಪುಟಾಣಿ ಸಕ್ಕರೆ ತೊಗೊಂಡು ಹೋಗೋದು, ನೈವೇದ್ಯ ಮಾಡೋದು. ಅರಶಿನ ಕುಂಕುಮ ಎಲ್ಲ ಏರಿಸಿ ಆದ ನಂತರ ಹೂವು ಏರಿಸಿ ಅಲ್ಲಿ ಬ ದೀಪ ಇಟ್ಟಿರ್ತಾರೆ ಅಥವಾ ಅಲ್ಲಿ ಇಲ್ಲ ಅಂದ್ರೆ ನಾವು ತೊಗೊಂಡು ಹೋಗ್ಬೇಕು. ಅದಕ್ಕೆಲ್ಲ ಎಣ್ಣೆ ಬತ್ತಿ ಎಲ್ಲ ಹಾಕಿ ಊದು ಬತ್ತಿ ಎಲ್ಲ ಬೆಳಗಿ ಮತ್ತು ನೀರು ಸಹ ನಾವು ಮನೆಯಿಂದನೇ ಒಯ್ತೀವಿ. ಪ್ರತಿಯೊಬ್ಬರು ಯಾರು ಬಂದಿರ್ತಾರೆ ಎಲ್ಲರೂ ನೀರು ತಂದಿರ್ತಾರೆ. ಮತ್ತು ಆನಂತರ ಐದು ದಿವಸ ಒಂಬತ್ತು ದಿವ್ಸಕ್ಕೆ ಐದು ಮಂದಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಮತ್ತು ಎಲೆ ಅಡಿಕೆಯನ್ನು ಕೊಡುವಂಥದ್ದು, ಹಣ್ಣು ಅದನ್ನೆಲ್ಲ ಇಟ್ಟು ಈ ಥರ ಒಂದು ಪದ್ಧತಿ ಐತೆ ನೋಡಿರಿ. ಈ ಮತ್ತು ಏನಂದರೆ ಅದ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡುವಂಥದ್ದು. ಈ ಥರ ಎಲ್ಲ ತಟ್ಟೆಯೊಳಗೆ ಇಟ್ಕೊಂಡು ಹೋಗ್ಬಿಡೋದು. ಬೆಳಗ್ಗೆ ಏನು ಮಾತಾಡಲ್ಲ, ಪೂಜೆ ಮುಗಿಸಿ ಮನೆಗೆ ಬರೋವರೆಗೂ ಮಾತಾಡಲ್ಲ. ಈ ಥರ ಒಂದು ಪ್ರೊಸೀಜರ್ ನೋಡಿರಿ ಇದು ಬನ್ನಿ ಮರ ಪೂಜೆಯನ್ನು ಮಾಡುವಂಥದ್ದು. ನಿಮಗೂ ಸಹ ಇದು ಏನೇನು ಒಯ್ಬೇಕಂತ ಎಲ್ಲ ಈ ಥರ ತೋರಿಸಿ ನೋಡಿರಿ. ಆ ನಂತರ ನಾವು ಆ ಒಂದು ಬನ್ನಿ ಪತ್ರೆಯನ್ನು ಮನೆಗೆ ತಂದು ಅದನ್ನು ಪೂಜೆಯನ್ನು ಮಾಡ್ತಾರೆ ನೋಡಿರಿ. ಒಂದು ಅದಕ್ಕೊಂದು ಶ್ಲೋಕ ಐತಿ, ಆ ಒಂದು ಶ್ಲೋಕವನ್ನು ಪಠಣೆಯನ್ನು ಮಾಡಿರಿ. ಶಮಿ ಶಮೀಯತೆ ಪಾಪಂ ಶಮಿ ಶತ್ರುವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಮ ಯಥಾಕಾಲಂ ಸುಖಮಯ ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀ ರಾಮ ಪೂಜಿತ ಅಂತ ಈ ಒಂದು ಶ್ಲೋಕವನ್ನು ಪಠನೆ ಮಾಡಿರಿ. ಆಮೇಲೆ ಈ ಬನ್ನಿ ಮರದ ಪೂಜೆ ಬೆಳಗ್ಗೆ ಆರು ಗಂಟೆ ಒಳಗಡೆನೆ ಆಗಬೇಕು, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೂ ಸರಿ, ಭಾಳ ಅಂದ್ರೆ ಭಾಳ ಶ್ರೇಷ್ಠ. ಬೆಳಗ್ಗೆನೆ ನಾವು ಆರು ಗಂಟೆ ಅನ್ನೋಷ್ಟರಲ್ಲಿನೇ ಮಾಡೋದು ಈ ಪೂಜೆಯನ್ನು. ಆರು ಗಂಟೆ ಒಳಗಾಗಿನೇ ಈ ಪೂಜೆ ಆಗಬೇಕು. ಮತ್ತು ನಾನು ಹಿಂದಿನ ವಿಡಿಯೋದೊಳಗೆ ಶ್ರೀನಿವಾಸ ಪದ್ಮಾವತಿಯ ಒಂದು ಸುಪ್ರಭಾತ ಸೇವೆಯನ್ನು ಹೇಳಿದ್ದೀನಿ, ಅದು ಕೂಡ ಅಷ್ಟೇ ಫ್ರೆಂಡ್ಸ್, ಬ್ರಾಹ್ಮಿ ಮುಹೂರ್ತದಲ್ಲಿನೇ ಮಾಡುವಂಥದ್ದು. ನಮ್ಮ ಕಡೆ ನಾವು ನೋಡಿರಿ ಈ ಬನ್ನಿ ಗಿಡದ ಪೂಜೆ ಅಂತೂ ಈ ಥರನ ನಾವು ಮಾಡೋದು. ಪ್ರೊಸೀಜರ್ ಈ ಥರ ಇರುತ್ತೆ ನೋಡಿರಿ. ನಾನು ಏನೇನು ತೊಗೊಂಡು ಹೋಗ್ಬೇಕಂತ ಇನ್ನೆಲ್ಲ ತೋರಿಸಿದ್ದೀನಿ. ಮತ್ತು ಪ್ರದಕ್ಷಿಣೆ ಅಷ್ಟೇ ಹೇಳಿದ್ದೀನಿ. ನೈವೇದ್ಯ ಆ ದಿನ ಏನು ಬಂದಿರ್ತದೋ ಅದನ್ನು ಮಾಡ್ಬೋದು. ಪ್ರದಕ್ಷಿಣೆ ಐದು ಅಥವಾ ಒಂಬತ್ತು ಹಾಕೋದು. ದಾರದ ಒಂದು ಉಂಡೆ ತೋರಿಸಿದ್ದೀನಿ ನೋಡಿರಿ, ಅದನ್ನು ಅಷ್ಟೇ ಗಿಡಕ್ಕೆ ಸುತ್ತಬೇಕು. ಅದನ್ನು ಐದು ಅಂದರೆ ಐದು, ಒಂಬತ್ತು ಅಂದರೆ ಒಂಬತ್ತು, ಆ ಥರ ಅವರು ಸುತ್ತಬೇಕು. ಮದುವೆ ಆಗದಿರೋರಿಗೆ ಒಂದು ಈ ಬನ್ನಿ ಮರಕ್ಕೆ ಹೋದ್ರೆ ಕಂಕಣ ಭಾಗ್ಯ ಬರುತ್ತಂತಂದು ಹೇಳ್ತಾರೆ. ಎಲ್ಲ ರೀತಿಯಿಂದನೂ ಒಳ್ಳೆಯದು. ನೀವು ಸಹ ಮಾಡಿ ನೋಡಿರಿ. ಒಂಬತ್ತು ದಿವಸ ಆಗಿಲ್ಲ ಅಂದರೆ ಐದು ದಿವಸನಾದರೂ ಹೋಗಿ ಬರ್ಬೋದು ಬನ್ನಿ ವೃಕ್ಷಕ್ಕೆ. ಅಂದರೆ ಆರು ಗಂಟೆ ಒಳಗಾಗಿ ಪೂಜೆ ಆಗಬೇಕು. ನಾಳೆಯಿಂದ ಪ್ರಾರಂಭ ಮಾಡಿರಿ ಒಂಬತ್ತು ದಿವಸ ಹೋಗೋದಾದ್ರೆ, ಇಲ್ಲಾಂದ್ರೆ ಕೊನೆಯ ಐದು ದಿವಸ ಹೋಗ್ಬೋದು, ಪೂಜೆಯನ್ನು ಮಾಡ್ಬೋದು. ಮತ್ತು ನಾಳೆನೇ ಘಟಸ್ಥಾಪನೆ ಇರ್ತೈತಿ. ನಾಳೆನೇ ಈ ಒಂದು ವೆಂಕಟೇಶ್ವರ ಸುಪ್ರಭಾತ ಸೇವೆ ಪ್ರಾರಂಭ ಮಾಡೋದು, ನಾಳೆನೇ ಬನ್ನಿ ವೃಕ್ಷದ ಒಂದು ಪೂಜೆ ಮಾಡೋದು. ಈ ಥರ ಐತೆ ನೋಡಿರಿ ಈ navaratri ಒಳಗೆ ಮಾಡುವಂಥ ಪೂಜೆದು. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಗೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.